ಬಂದೇನ್ ಮನಿಗೆ? ಬರ್ತಾಳ ಇಲ್ಲ ಅಂತ ಮಾಡಿದ್ದೆ. ಹ್ಮ್ ಒಟ್ಟು ಮಗ ಬಂದಲ್ಲಿ ಮಕಕ್ ಮಂಗಳಾರತಿ ಮಾಡಿಂದ ಬರ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದಿ ಕಾಂತತಿ. ಅಲ್ಲ, ಒಂದ್ ಮಾತ್ ಕೇಳ್ತೀನಿ, ಅಲ್ಲೇ ಕೇಳ್ಬೇಕಂದೆ ನಿನಗ. ಮತ್ತ ಅವ್ರ ಇದ್ರಿಗೆ ಅಪುಟ ಮರ್ಯಾದೆ ತೆಗೆಯೋದು ಬೇಡ ಅಂತ ಬಿಟ್ಟೆ. ಅಲ್ಲ, ನಮ್ಮ ಮಗ ತಂಗಿಗಾದ್ರ ಈ ಮನಿ ನಿನಗ್ ಸಂಬಂಧ ಇಲ್ಲ, ಇನ್ನೊಮ್ಮೆ ಬರಾಕ್ ಹೋಗ್ಬೇಡ, ನೀನು ತವ್ರ ಮನೆ ಹಿತಾಸಕ್ತಿ ಬಯಸಕ್ಕೆಲ್ಲ ಹಾಂಗ ಹಿಂಗ ಅಂತೇಳಿ ಪಾಪಕ್ಕೆ ಬೈದಿ ನೀನು. ಹೌದಾ? ನೀನ್ ಯಾ ಮಕ ಇಟ್ಕೊಂಡ್ ಅಕ್ಕಿ ಮನಿಗೆ ಹೋಗಿದ್ದಿ?
ಅದೇನ ಅಕ್ಕಿ ಮನಿ ಅಲ್ಲ, ನನ್ನ ಮಗಳ ಮನೆ. ನನ್ನ ಮಗಳ ಮನೆ ಅನ್ನೋ ಧೈರ್ಯಕ್ಕೆ ಹೋಗಿದ್ದ. ಓಹ್,
ಮತ್ ಇದು ಏನ್ ನಿನ್ ಮನಿ ಅಲ್ಲ ಏನ ಇದು ಅಕ್ಕಿ ಮನಿ. ಹಾ, ಯಾಕಂದ್ರ ಅಕ್ಕಿ ಹುಟ್ಟಿ ಬೆಳೆದ್ ತವ್ರ ಮನಿ.
ಈಗ ಏನೀಗ ಬಂದೇನಿಲ್ಲ, ಮುಗೀತು. ಮತ್ತೇನ್ ಜಗಳ ಮಾಡಕತ್ತೀರಿ?
ಓ, ಅದಕ್ಕೆ ಬಂದ್ರನ? ಅದ ನಿಮ್ಮ ಹತ್ರಕ್ಕ ಏನೋ ಕೇಳ್ಬೇಕಂದೆ, ಅಷ್ಟೊತ್ತಿಗೆ ನೀವು ಅಲ್ಲಿ ಹೋದಿರಿ ಅನ್ಸುದು ಗೊತ್ತಾತು. ಅಲ್ಲೇ ಬರ್ಬೇಕನ್ನೋ ಮಟ್ಟ ಇಲ್ಲೇ ಬಂದ್ಬಿಟ್ಟಿರಿ.
ಏನ್ ಬೇಕಾಯ್ತಪ್ಪ?
ಅದೇನು ಗೊತ್ತನ ಅದಕ್ಕೆಮ್ಮ, ಅದು ಅಣ್ಣ ಆಕಳ ಎಮ್ಮಿ ಅದಾವಲ್ಲ, ಇದ್ರಾಗ ನನಗೊಂದು ಆಕಳ ಕೊಡ್ರಿ ಅಣ್ಣ. ಹ್ಞೂ, ಮತ್ತು ನನಗೂ ಮನೆಗೆ ಹಾಲು ಬೇಕಲ್ಲ.
ಅಲ್ಲ, ನಿನ್ ಹೆಂಡತಿ ಹಿಂಡಾಕ ಬರಂಗಿಲ್ಲ, ನಾನೇ ಹಿಂಡ್ತಿದ್ದಿದ್ದಲ್ಲಪ್ಪ ದಿನಾನು ಆಕಳನ. ನಿನ್ ಹೆಂಡತಿಗೆ ಎಲ್ಲಿ ಹಿಂಡಾಕ್ ಬರ್ತೈತಿ?
ಅದು ಆಕಿಗೆ ಹಿಂಡಾಕ್ ಬರಲ್ಲ, ಕಲ್ಸಿದ್ರಾತಂತ. ನಂಗೆ ಬರ್ತತಿ ಅದ್ಗೆಮ್ಮ, ನಾನೇ ಹಿಂಡ್ತೀನಿ. ಅದು ಮನೆಗೆ ಒಂದು ಹಾಲಿನ ಬೇಕಲ್ಲ.
ಓ ಹೌದಾ, ಇನ್ನು ಕಲ್ತ ಹಿಂಡಕ್ಕೇನ? ಹಾ ಹಾ ಹಾ. ಅಲ್ಲ, ನಾನು ಹಿಂಗೆ ಕೇಳ್ತೀನಂತ ಬೇಜಾರು ಮಾಡ್ಕೋಬೇಡ. ನಂಗೇನು ಕೊಡಕ್ಕೇನು ಬಿಡ, ಅದಕ್ಕೇನಂತ ಅಣ್ಣ ತಮ್ಮ ಒಂದೊಂದು ತಗೋರಿ. ಅಲ್ಲ, ಈಗ ಎಮ್ಮಿ ಒಂದು ಗಬ್ಬೈತಿ, ಅದು ಹಿಂಡಲ್ ಬಿಡ, ಮುಗೀತು. ಇನ್ನೊಂದು ಮಾಸ್ಕೊಂತ ಬಂತು, ಇರೋದೊಂದು ಆಕಳ ಈಗ ಸದ್ಯಕ್ಕೆ. ಮತ್ತೆ ಈಗ ನಾಳೆ ನಮಗೆ ಬೇಕಲ್ಲ, ಮತ್ತೀಗ ನೀ ತಗೊಂಡೆ ಅಂದ್ರೆ ಇನ್ನೊಂದಂತ್ರ ಅದು ಸಣ್ಣದ ಕರ, ಇನ್ನು ಯಾ ಕಾಲಕ್ಕೆ ಹಿಂಡ್ಬೇಕ ಏನ, ಅದಿನ್ನು ತಡ ಬಿಡು, ಕಟ್ಸೋದಲೇ ತಡ, ಅದು ಹಿಂಡೋದು ತಡ.
ಅಲ್ಲ ಅದ್ಗೆಮ್ಮ, ಅದು ಅಂದ್ರೆ ಈಗ ಈಗ ಎಮ್ಮಿ ಸದ್ಯ ಐತಲ್ಲ, ಇಟ್ಕೋರಿ. ನಾನು ಆಕಳ ತಗೋತೀನಿ, ಇಲ್ಲಾಂದ್ರೆ ಆಕಳ ಇಟ್ಕೋರಿ ಹೋಲಿ, ಈ ಎಮ್ಮಿನೇ ಕೊಡ್ರಿ, ಒಯ್ತೇನೆ.
ಅಲ್ರಿ, ಆಕಳ ಈಗ ಆಕಳ ಹಾಲು ಮೊದ್ಲ ನೀರು ಚಾಕ್ ಬರಬ್ಬರಿ ಆಗಂಗಿಲ್ಲ. ಈಗ ಅದ್ರಾಗ ಅದು ಅಲ್ದ ಅದ್ರ ಕರಾನು ಕುಡಿಬೇಕು ಆಕಳನು ಅಂತಂದ್ರೆ ಏಟ್ ಬಂದತ್ತದ ಹಾಲು. ಒಂದು ಆಟೆ ಅರ್ಧ ಚರಿಗೆ ಹಿಂಡತೈತೆನ ಅಷ್ಟೇ. ಮನ್ಯಾಗ ನೋಡಿದ್ರೆ ಅವ್ರಿಬ್ರು, ನಾವು ನಾಲ್ಕು ಮಂದಿಯಪ್ಪ. ಆ ಜೊತೆಗೆ ಅಮ್ಮ ಅತ್ತಿಯರೊಬ್ರು, ಅತ್ತಿಯರಿಗೆರ ದಿನಕ್ಕೆ ಎಂಟು ಸಲ ಹತ್ತು ಸಲ ಚಾ ಆಗ್ಬೇಕು. ಅದ್ರಾಗ ಹಾಲು ಮೊಸರು ಉಣ್ತಾರ, ಸಾರಾರ ಉಣ್ಣಂಗಿಲ್ಲ. ನಿಮಗೂ ಎಂಟು ಹತ್ತು ಸಲ ಚಾ ಆಗ್ಬೇಕು, ಎಲ್ಲ ಮನ್ಯಾಗೂ ಇಷ್ಟು ಮಂದಿಗೆ ಅಂತಂದ್ರೆ ಎಲ್ಲಿ ಸಾಲ್ತಾವ ಹಾಲು? ಆಕಳ ಎಮ್ಮಿದು ಬೇಕನ ನಮ್ಮ ಮನೆಗೆ.
ಅಂದ್ರೆ ಅದ್ಗೆ ಮತ್ತೆ ನಮ್ಗೆ ಕೊಡಂಗಿಲ್ಲ.
ಅಲ್ಲ ನೋಡ್ ಶಿವಲಿಂಗ, ನೀನು ನೋಡ್ತಾ ಅದಿ, ಹಾಲು ಸಾಲದೇ ಇಲ್ಲಪ್ಪ. ಅದೊಂದು ಅರ್ಧ ಚರಿಗೆ ಇದೊಂದು ಅರ್ಧ ಚರಿಗೆ ಹಿಂಡಿದ್ರೆ ಸಾಲಕ್ಕವು, ಏಟಾರ ಹಿಂಡ್ತಾವ ನೋಡ್ತಿಲ್ಲ ನೀನು.
ಎಲ್ಲ ಅದ್ಗೆಮ್ಮ, ಕ್ವಾಣಂತ್ರು ಏನಿಲ್ಲ ಅಂದ್ರು ಇದು ಕ್ವಾಣಂತ ನಾನು ನೋಡ್ತಾವ. ಎಮ್ಮಿ ಎಮ್ಮಿ ಏನಿಲ್ಲ ಅಂದ್ರೂ ಒಂದು ಒಂದೂವರೆ ಲೀಟ್ರ್ ಮೇಲೆ ಹಾಲು ಕೊಡ್ತತಿ. ಇನ್ನು ಆಕಳನು ನಾನೇ ನೋಡಿನಪ್ಪ, ಒಂದು ಚರ್ಗಿ ತುಂಬ ಕೊಡ್ತತಿ ಹಾಲು.
ಹ್ಮ್ ಹೌದಲ್ಲ? ಹಾ, ಹಂಗಾರೆ ಹಿಂಗ್ ಮಾಡ್ಬಿಡ, ನಿನ್ ಹೆಂಡತಿ ಕಲ್ತು ಹಿಂಡದ ಯಾವಾಗ ನಾನು ಹಿಂಡ್ತೇನೆ. ಹೆಂಗಿದ್ರ ದಿನ ನಿಮ್ಮ ಮನೆಗೆ ಒಂದು ಅರ್ಧ ಚರಿಗೆ ಮೇಲೆ ಹಾಲು ಕೊಟ್ಬಿಡ್ತೇನೆ ತಗೋ. ಒಂದು ಅರ್ಧ ಚರಿಗೆ ಕೊಟ್ರಾಕತ್ತೇನ. ಇಬ್ರ ಇಬ್ರೇ ಗಂಡ ಇಂತಲ್ಲ, ಚಾ ಅಷ್ಟೇ ಕುಡಿಯಾಕ ಉಣ್ಣಕ್ ಕರೆಕ್ಟ್ ಆಕತ್ತಿ. ಇಬ್ಬರೇ ಗಂಡ ಇಂತೆಲ್ಲ ಹೌದಿಲ್ಲ, ಒಂದ್ ಅರ್ಧ ಚರಿಗೆ ಮೇಲೆ ಕೊಟ್ಬಿಡ್ತೇನೆ ತಗೋ ಹಾಲು, ಉಳ್ದಿದ್ ನಮ್ಮ ಮನೆಗೆ ಅಕ್ಕವು. ಏನಂತಿ? ಮನೆ ಮಂದಿ ಮತ್ತೆ ತಿನ್ನಾರ. ಆಮೇಲೆ ನಿಮ್ಮ ಅವ್ಗ ಬೇಕಪ್ಪ ಹಾಲು, ಬರೇ ಹಾಲು ಮೊಸರಿನಾಗ ಊಟ. ರಾತ್ರಿ ಒಮ್ಮೆ ಮಂತ್ರ ಅನ್ನ ಬೇಡ, ಒಂದ್ ತಟ್ಟಗೆ ಹಾಲು ಕೊಟ್ಬಿಡು ಕುಡ್ದು ಮಕ್ಕೋತೇನೆ ಅಂತಾರ. ಆಮೇಲೆ ಚಾ ದಿನಕ್ಕೆ ಎಂಟತ್ತು ಸಲ ಚಾ ಆಗ್ಬೇಕು ನೋಡಿ. ಏನ್ ಮಾಡ್ತಿ? ನಿಮ್ಮಿಬ್ರಿಗಾರ ಏಸ್ ಬೇಕು.
ಹ್ಞೂ ಸರಿ ಅತ್ತಿಗೆಮ್ಮ, ಹೌದು ತೋರಿ, ನಾವೇನು ಒಳ ಒಳ ಚಾ ಕುಡಿಯಾರಲ್ಲ, ಏಟ್ ಕೊಡ್ತೀರಿ ಕೊಡ್ರಿ ಹಂಗಾರೆ, ಹಾಗೆ ಆಗಲಿ. ನಮ್ಗೊಂದು ಅರ್ಧ ಚರಿಗೆ ಕೊಟ್ಬಿಡ್ರೆ, ಒಟ್ಟು ಒಂದು ತಟ್ಟಿಗೆ ಒಂದು ವಾಟೆ ಹೆಪ್ಪ ಹಾಕೋತಾಳ, ಉಳ್ದಿದ್ದು ದೊಡ್ಡ ಚಾ ಇಟ್ಕೋತಾ.
ಹಾ ಹಾ ಕೊಡ್ತೇನೆ ತಗೋ.
ಅಲ್ಲ, ಅದ್ರ ಬದ್ಲಿ ಸುಮ್ನ ಅವ್ನ್ ಒಂದ್ ಆಕಳ ಕೊಡೋದನ್ನ, ಆಕಳ ಅದ್ರ ಕರ ಎರಡು ಅವನೇ ಒಯ್ಲಿ. ಎಮ್ಮಿ ಎಮ್ಮಿ ಕರ ಇನ್ನೊಂದ್ ಎಮ್ಮಿ ಆ ಇದು ಗಬ್ಬೈತಲ್ಲ ಅದು ಹಡದಿಂದ ನಾಳೆ ಅದ್ರ ಹಾಲು ಬರ್ತಾವ, ಇವೆರಡು ಎಮ್ಮಿ ಇಟ್ಕೊಳ್ಳೋಣಂತ ಒಂದ್ ಆಕಳ ಕೊಟ್ಬಿಡು ಅವಂಗ. ಅವ್ನ ಹೆಂಡತಿನೇ ಹಿಂಡ್ಕೊಂಡು ಅವ್ರೇ ಇದ್ ಮಾಡ್ಕೊಲಿ. ಅಲ್ಲ ಹಾಲು ಪಾಪ ಮತ್ತೆ ಅವ್ರಿಗೆ ಅರ್ಧ ಚರಿಗೆ ಕೊಟ್ರೆ ಸಾಲ್ಬೇಕಲ್ಲ.
ಅಲ್ಲ, ನನಗೇನು ಅವ್ನಿಗೆ ಕೊಡಬಾರ್ದಂತ ಐತೇನ್ರಿ? ಪಾಪ ಅವ್ನ ಹೆಂಡತಿ ಹಿಂಡಾಕ್ ಬರಂಗಿಲ್ಲ, ಅದ್ರ ಸಂಬಂಧ ಅಷ್ಟೇ. ಹಾ ಅದಕ್ಕೆ ಹೇಳಿದೆ ನಾನು.
ಅಣ್ಣ ಇರ್ಲಿ ಬಿಡು, ಆಕಿಗೂ ಮತ್ತೆ ಹಿಂಡಾಕ್ ಬರಲ್ಲ, ಅತ್ತಿಗೆಮ್ಮನ ಹಿಂಡಿ ಕೊಡ್ತಾರಂತಲ್ಲ, ಒಂದು ಅರ್ಧ ಚರಿಗೆ ಕೊಡುವಲ್ರಕ್ಕ. ಹ್ಞೂ ಸರಿ, ನಾನು ಅಕ್ಕನ ಮನೆ ಕಡೆ ಹೋಗ್ಬರ್ತೇನೆ.
ಅವಂಗಿಲ್ಲದ ಕಾಳಜಿ ನಿಮಗೆ ಯಾಕ್ರಿ? ಬಾಯ್ ಮುಚ್ಕೊಂಡಿರ್ರಿ. ಓಹೋ ಹೇಳ್ಬಿಟ್ರಿ ಇವ್ರು. ಹಾಂ, ಅರ್ಧ ಚರಿಗೆ ಕೊಡ್ತೇನೆ ಅಂದನಿಲ್ಲ, ಹಾಲು ಕೊಡ್ತೇನೆ, ಸುಮ್ಮನಿರ್ರಿ.
ಏನ್ ಕೊಟ್ಟ ಬಕ್ ಬರ್ಲಿ ಬೀಳ್ತೀಯ ಏನ?
ಏವಾ ದೇವ್ರೆ, ಯಾರು ಕಾಣವಲ್ರಲ್ಲ. ಏ ಈಕಿನ ಯಾರದಾರ ಏನವ ಈ ಮನೆ ಆಗತ್ತದ. ಅಲ್ಲ, ನೀನ್ ಯಾರವ? ನಾನ್ರಿ ಅತ್ತಿಯಾರ, ನಿಮ್ ಸೊಸಿ ಬಂಪರ್ ಬಹುಮಾನ ವಿಜಯಿತಿ ಲಾಟ್ರಿ ಲಕ್ಷ್ಮಿ ನಾನೇ. ಓ ನೀನ ಅದ ಅಡ್ ಬಂದ್ರಿ ತಲೆಗೆ ಕಲರ್ ಹಚ್ಕೋಬೇಕಂತೇಳಿ ಆ ಆಗಲಿಂದ ಅನ್ಕೊಳತೇನಿ. ಆ ಹಚ್ಕೋಬೇಕಂತಂದು ಆ ಕಲರ್ ತರ ಕೇಳೇನಿ, ತಂದೆ ಅಲ್ಲ ನೀನ? ತಲೆ ಕಲರ್ ಹಚ್ಕೋತೀರ? ಈ ಕಲರ್ ಹಚ್ಕೊಂಡು ಎಲ್ಲಿ ಮೆರವಣಿಗೆ ಹೊಂಟಿರಿ? ಆ ಏ ಏ ಊರ್ ಹೋಗತತಿ ಕಾಡ್ ಬಾ ಅಂತತಿ, ಈಗ ತಲೆ ಕಲರ್ ಹಚ್ಕೊಳಕ್ ಬರ್ದಾಡ್ತೀರನ? ಏ ಬಿಡ್ರಿ ಅತ್ಯಾರ, ಏನ್ ಸಣ್ಣ ಹುಡುಗಿ ನೀವು? ಅಯ್ಯ, ಸಣ್ಣ ಹುಡುಗಿಯರ್ ಯಾಕೆ ಹಚ್ಕೋತಾರ ತಲೆ ಕಲರ್ನ? ಅವ್ರ ಕೂದಲು ಕರ್ಗ ಇರ್ತಾವ. ತಲೆ ಕಲರ್ ಅಂತ ಯಾಕೆ ಮಾಡ್ಯಾರ? ಮುದುಕಿಯಾರ ಹಚ್ಕೊಲ್ಲ ಅಂತೇಳಿ ಮಾಡಿರೋದು.
ಹಂಗೆ ಹೇಳ್ದೆ ಅಡ್ನಾಡಿ ಊರ ಅಡ್ನಾಡಿ, ಇದು ನನ್ನ ಹೆಂಡತಿಗೆ ಎಲ್ಲೈತೆ ಕಬ್ರು ಒಬ್ರು.
ಆತ ಆತ, ಯಾರಿಗೆ ಹೇಳಿದ್ರಿ ತರಕ? ಇನ್ಯಾರಿಗೆ ಹೇಳಿ? ತಗ ಇದ ನಿನ್ಗ ಹೇಳಿದ್ನಲ್ಲ ತರಕ. ಅಯ್ಯೋ ದೇವ್ರೆ, ನನಗ ನನಗೆ ಯಾವಾಗ ಹೇಳಿದ್ರಿ ಅತ್ತೀರ್ ನೀವು? ನನಗ್ ಗೊತ್ತೇ ಇಲ್ಲ. ತಲೆ ನಿಮ್ದೊಂದ ತಗ, ಯಾರ್ಗೆ ಹೇಳ್ಯಾರ ಯಾರ್ಗ್ಯಾರ ನಿಂದಿರ್ತೀರ ತಗ. ಹೌದಾ? ಯಾವ ಕೇಳಿದ್ನಿ ಏನೋ ನೆನಪ ಆಗೋಲ್ ಬಿಡು. ಹೋಲ ತಗಂಗಾರ ಹೋಲಿ, ತಲೆ ಕಲರ್ ತಂದು ಗುಡ್ಲ ನನ್ನ ತಲೆ ಕೊಟ್ಟು ಕಲಿಸಚ್ಚ, ನಾ ಮತ್ತೆ ಹಚ್ಕೊಳ್ಳೋದು ಮಾಡ್ತಿರ್ತೇನೆ. ಹ್ಞೂ ಹ್ಞೂ ಆಯ್ತಾಯ್ತು, ಕಲಿಸಿ ಹಸ್ತೇನೆ ತಗೋರಿ. ಅಂದಂಗ ಆಕಿ ಯಾಕೆ ಬಂದಿದ್ಲಲ್ಲ ಮನೆಗೆ, ಕಾಣವಳ್ಳು ಹೋದ್ಲನ? ನಮ್ಮ ಅತ್ತಿಗಿರಿ ಆ ಅತ್ತಿಯರ, ನಮ್ಮ ಅತ್ತಿಗೆ ಬಂದಿದ್ದು. ಆದ ಬಿಡಾಡಿ ತಗೋ, ಹೇಳಿದ್ ನಾನು ಊರ್ ಬಿಡಾಡಿ. ಅಲ್ಲ ಬಂದಕ್ಕೆ ಹೋದ್ಲನ? ಡಿಂಗ್ರಿ ಬಿಲ್ಲಿ ಹಂಗೆ ಪಡಾಳೆ ಹರಿಸ್ಕೊಂತ ಆ ಯಾರ ಬರ್ತಾನ ಜಗಳ ಮಾಡ್ತಾನ, ಈಗ ಆಗಲ್ ಕೇಳಿಸ್ಕೊಳತ್ತಿದ್ದೆ. ಆ ಮಗ ಬಂದು ಆ ಪರಿ ಜಗಳ ಮಾಡಕತ್ತಾನ ಮನೆಗೆ ಬಾ ಅಂತೇಳಿ ಬಾಳೆದಲ್ಲ ಬದುಕಿಂದಲ್ಲ ಬಂದು ಇಲ್ಲಿ ಕುಂತತ್ತಲ್ಲ ಅದು ಹುಚ್ಚುಮೂಳಿ. ಆ ಜಾಡ್ಸುತ್ತ ಒದಿಬೇಕ ಅವ ಗಂಡ ಬಂದು.
ಎಲ್ಲೇ ಕುಂತಾನ ಎಲ್ಲಿ ತಿನ್ಕೊಂತ ಗಂಡ ಈಗ ಇಲ್ಲಿ ಅಡ್ಡಾಡಕತ್ತಾಳ ಇಲ್ಲಿ. ಅವ ನಮ್ಮ ಅಣ್ಣನ, ಆಕಿ ಗಂಡ. ಅಣ್ಣನ ಚೊಣ್ಣನ ನಂಗೇನು ಗೊತ್ತಿಲ್ಲನ? ಆತಿಗೆ ಅಂದ್ರೆ ನಿನಗ ಮತ್ತೆ ನಿಮ್ಮ ಅಣ್ಣ ಅಂತೆ ಅಂತೇಳಿ ಅರ್ಥ ಏನ್? ನನ್ಗೆ ಹೊಸ್ದಾಗಿ ಪಟ ಕಲ್ಸಕ್ ಬಂದಿ ನೀನ್ ಈಗ? ಆ ನನಗೆ ಗೊತ್ತು, ಅದಕ್ಕೆ ಹೇಳಕತ್ತಿರೋದು. ಊರ್ ಬಿಡಾಡಿ ಅದೊಂದು. ಇಲ್ಲ ಇನ್ನೇನ್ ಬಂದ್ಲಂದ್ರ ಮನೆಗೆ ಇರ್ಸ್ಕೊಬೇಡ ಹಿಂಗ. ಈ ಸಲ ಹೋಲ್ ಅಂತ ಬಿಟ್ಟಾನ, ಇನ್ನೇನ್ ಬಂದ್ಲಂದ್ರ ಮತ್ತೆ ಐತಿಕಿಗೆ. ನಮ್ಮ ಕಾಲ್ದಾಗ ಹಿಂಗೆಲ್ಲ ಹೋಗಿ ಯಾರ್ದಾರ ಮನೆ ಶಟ್ಕೊಂಡ್ ಕುಂತ್ರ ಜಾಡ್ಸೋತ ಹೋದಾರವ. ಈಕೆ ಗಂಡ ಮನೆ ಜಗಳ ಮಾಡಿ ಇಲ್ಲಿ ಬಂದು ಕುಂತಾಳ, ಇಲ್ಲಿ ಊರ್ ಬಿಡಾಡಿ ಇಲ್ಲಿ ಬಂದು ಕುಂತಾಳ. ಸೊಸಿ ಕೊಟ್ಟು ಚಂದ ಬಾಳೆ ಮಾಡೋದು ಗೊತ್ತಿಲ್ಲ, ಬದುಕು ಮಾಡೋದು ಗೊತ್ತಿಲ್ಲ. ಇನ್ನೇನ್ ಬಂದ್ರೆ ನಿಮ್ಮ ಏನೋ ಹೊಡೆದು ಹೊಡಸ್ತಾಳಂತ. ಈಗ ಇನ್ನ ಸ್ವಪತ್ತಿಗೆ ಮರ್ತೋಕಾರ, ಇನ್ನೇನ್ ಬಂದ್ರ ಅಂತ ಇನ್ನೇನ್ ಬಂದಿದ್ ಗೊತ್ತಾಗಬೇಕಲ್ಲ.
ಒಟ್ಟು ನಿಮ್ಮ ಅತ್ತಿ ಹೋದ್ಲಿಲ್ಲ, ನಾ ಎಲ್ಲೇ ಇಲ್ಲೇ ಇರ್ತಾಳ ಅಂತ ಬಿಡಿದ್ದೆ ಅಲ್ಲ. ಆಕೆ ಅಷ್ಟು ಬೈತಿರ್ತಾಳ, ಸುಮ್ಮನೆ ಇರ್ತೀಯಲ್ಲ ನೀನು, ಹೊಳ್ಳೆ ಮಾತಾಡಕ್ ಬರ್ತೈತಿಲ್ಲ ನಿನಗೆ? ಈಗ ನಾ ಏನ್ರ ಮಾತಾಡಿದ್ರೆ ಗಂಟ್ಲಿಗೆ ಬಾಯ್ ಆಗ್ತಿ.
ಜ್ಯೋತಿ ಜ್ಯೋತಿ ಅಂತ ನಾನು ನೋಡಪ್ಪ, ಇದ್ರಾಗ ಬೇಜಾರಾಕೈತಿ ಅಂತ ಸುಮ್ಮನಿರ್ತಾನೆ ಅಷ್ಟೇ, ಮತ್ತೇನಿಲ್ಲ. ಆಕಿನ ಒಳ್ಳೆ ಉತ್ತರ ಕೊಡ್ತಾಳಲ್ಲ, ಮತ್ತೇನು. ಮನೆಗೆ ಬಂದಿದ್ಲು ನಮ್ಮವ್ವ ಎರಡು ದಿನ, ನಮ್ಮ ಅತ್ತೆ ಬೈದ್ ಕಳ್ಸಿಲ್ಲ, ನಂಗೆ ಆಗದ್ ಬೇಡ ಅಂತೇಳಿ ಸುಮ್ಮನೆ ಇರ್ತಿದ್ದೆ. ಅಂದ್ರ ಅನ್ನಿಸ್ಕೊಂಡು ಹೋಲತ್ತ ಏನು ಅಂದಿದ್ದು ನನ್ನ ಬೆನ್ನಿಗೆ ಹತ್ತಬೇಕಾಗೈತಿ, ಹೌದಿಲ್ಲ ಬಿಡು ಹೋಲ್.
ಏ ರತಿ, ಅಲ್ಲಿ ಕೆಲಸ ಮಾಡಕತ್ತಾರಲ್ಲ ಪಾಪ, ಆ ಮಣ್ಣು ಕಡೆ ಹಾಕತ್ತಾರ, ಗಿಡ ಅದು ಕಡ್ದು ಇದು ಮಾಡ ಸ್ವಚ್ಛ ಮಾಡಕತ್ತಾರ, ಕಳಿ ತೆಗದು ಅವ್ರಿಗೆ ಚಾಗಿ ಮಾಡ್ಕೊಂಡು ಕೂಡ ಗಂಡ್ಮಕ್ಳಿಗೆ. ಎಲ್ಲಿಗಳವಾಕಿ?
ಹಿತ್ತಲಾಗಿರ್ಬೇಕು.
ಹೌದನ, ತಡಿ ಕರಿತೀನಿ.
ಬ್ಯಾಡ ಬಿಡ್ಲಾ, ನಾನು ಮಾಡ್ಕೊಡ್ತೇನೆ ಚಾ.
ಅಲ್ ಬೇ ಮಾಡ್ಕೊಡ್ತೀನಿ ಬಿಡು, ಇದು ಮಾಡ್ಕೊಡ್ತಾಳ ಬಿಡು, ನೀ ಯಾಕೆ ತ್ರಾಸ ತಗೋತಿ? ಚಾ ಅಲ್ಲ ಮಾಡಿ ಒಯ್ದು ಕೊಟ್ಟು ಬರ್ತಾಳ.
ಬೇಡ ಬೇಡ, ನಾ ಕೊಡ್ತೀನಿ ಸುಮ್ಮನೆ, ನಿಂಗೆ ಅದೆಲ್ಲ ಗೊತ್ತಾಗಲ್ಲ. ಬೇಡ ಪಾಪ, ಆಕಿಗೆ ಹೋಗಿ ಗಂಡ್ಮಕ್ಳಿಗೆ ಚಾ ಕೊಡು ಅಂದ್ರೆ ಬೇಜಾರಾಗಲ್ಲನ? ಏನು ದೊಡ್ಡಾಗದ್ ನನ್ಗೇನು ಕೊಡಕ್ಕಾಗಂಗಿಲ್ಲನ? ನಾ ಕೊಡ್ತೀನಪ್ಪ, ಕೊಡ್ತೀನಿ. ಇದು ನೋಡಿಲ್ಲ, ಇದು ರಜ್ಜ ಎಷ್ಟೈತಿ ದೇ, ಮಳೆ ಬಂದು ಬಂದು ಎಲ್ಲ ಹೆಜ್ಜೆ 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 ಹಂಗಾಗೈತಿ. ಬೇಡ ಬೇಡ, ನಾ ಕೊಡ್ತೀನಿ. ಏನ್ರಿ?
ಎಲ್ಲೋಗಿದ್ದಿ?
ಹಿತ್ತಲಾಗ ಹೂ ಎಷ್ಟಾಗ್ಯಾವ ಅಂತ ನೋಡಾತಿದ್ದೆ.
ಹೌದನ, ಹ್ಞೂ ಸರಿ. ಆ ಒಂದಿಷ್ಟು ಚಾ ಮಾಡ್ಕೊಂಡು ಹೋಗಿ ಕೊಟ್ಟು ಬಾ ಅವ್ರಿಗೆ. ಏನು ನಾನು ಅಲ್ಲೇ ಇರ್ತೇನೆ, ಪಟ್ನ ಬಾ, ಕೆಲಸ ಹೆಂಗೆ ಮಾಡತ್ತಾರ ನೋಡ್ಬೇಕು. ಹಂಗ ನನಗೂ ಚಾ ತುಂಬ ಜೊತೆಗೆ.
ಹ್ಞೂ ರೀ. ರತಿ, ಏನಮ್ಮ ನಿಮಗೂ ಚಾ ಬೇಕಾ? ಚಾ ಮಾಡ, ನಾನು ಒಯ್ದು ಕೊಟ್ಟು ಬರ್ತೇನೆ. ಕೊಡ್ತೇನೆ ಬಿಡ್ರಿ, ನೀವು ಯಾಕೆ ತ್ರಾಸ ತಗೋತೀರಿ? ಅಲ್ಲಿ ನೋಡಿದ್ರೆ ಮೊದ್ಲ ಮಳೆ ಬಂದು ಕಾಲ್ ಗಿಲ್ ಜರಿತೈತಿ ಏನತ್ತ ರಾಡ್ ರಾಡ್ ಆಗೈತಿ. ಬೇಡ ಬೇಡ, ನೀ ಚಾ ಮಾಡು, ಹೊಟ್ಟೆಗೆ ಸೋಸು, ನಾ ಒಯ್ದು ಕೊಡ್ತೇನೆ. ಹ್ಞೂ ಸರಿ ಆತಮ್ಮ. ಈ ಹುಡುಗಿಗೆ ಬಾಯಿ ಬಿಟ್ಟು ಒಂದ್ಸಲ ನೇರವಾಗಿ ಹೇಳ್ಬೇಕಾಗೈತಿ, ನೀವು ಒಂಚೂರು ಆದಷ್ಟಿಲ್ಲೇ ಹಳ್ಳನ್ ಗಂಡ್ಮಕ್ಳಿಂದ ದೂರ ಇರುವ ಇಲ್ಲೇ ಅಂತೇಳಿ. ಈಕಿಗೆ ವಯಸ್ಸಾದವ್ರು ಏನಾರ ಇಷ್ಟ ಆಕಾರ ಏನಪ್ಪ ಯಾರಿಗೆ ಗೊತ್ತು, ಯಾಕೆ ಬೇಕು ಸುಮ್ಮನೆ. ಹಾಂ ಹ್ಞೂ ಆದಷ್ಟಿಕ್ಕಿನ್ನ ದೂರ ದೂರ ಇಡೋದೇ ಒಳ್ಳೇದು. ಅಯ್ಯೋ ದೇವ್ರೆ, ಇದು ಒಳ್ಳೆ ನನಗೆ ಗ್ರಾಚಾರ ಬಂತಪ್ಪ, ಆತಗ ದನ ಕಾದಂಗೆ ಕಾಯೋದತ್ತಾಗ. ಹಾಂ ಎಲ್ಲ ನನ್ನ ಕರ್ಮ, ಏನಂತ ನನ್ನ ಗ್ರಾಚಾರನ ಏನಾತಗ. ಅಲ್ಲ, ಅತ್ತಿಯವರು ಯಾಕೆ ಹಿಂಗೆ ಮಾಡ್ತಾರ? ನಂಗೆ ಹೊರಗೆ ನಿಂದ್ರಕ್ಕೂ ಬಿಡಲ್ಲ, ಏನಾರ ಹಿಂಗೆ ಇದು ಮಾಡಕ್ಕೆ ಹೋದ್ರೆ ಅದಕ್ಕೂ ಬೈತಾರ. ಹ್ಞೂ ಅಯ್ಯೋ ನನಗನ್ನಿಸ್ತೈತಿ ಅತ್ತಿಯವರಿಗೆ ನನ್ನ ಮೇಲೆ ಅನುಮಾನನ ಏನಪ್ಪ, ಒಂದ್ಸಲ ಕೇಳಬೇಕಾಗೈತಿ ಯಾಕ ಏನು ಎತ್ತ ಅಂತೇಳಿ. ನನ್ನ ಮೇಲೆ ಏನಾರ ಅನುಮಾನ ಇದ್ರೆ ಇದನ್ನ ಹೇಳ್ರಿ, ಹಂಗೆ ಅನುಮಾನ ಪಡಬೇಡ್ರಿ ಅತ್ತಿಯರ ಅಂತ ಕೇಳ್ಬೇಕಾಗೈತಿ. ಹೌದು, ಅದಕ್ಕೆ ಹಿಂಗೆ ಮಾಡಕತ್ತಾರ ಅವ್ರು.
ಮನುಷ್ಯ ಒಂದ್ಸಲ ತಪ್ಪು ಮಾಡಿದ್ರೆ. ಅತ್ತಿಯರ, ನಾನು ನಿಮ್ಮಂತೆಲ್ಲ ಒಂದು ಮಾತು ಕೇಳ್ಬೇಕು. ಏನಮ್ಮ? ನಿಮಗೆ ಇನ್ನೂ ನನ್ನ ಮೇಲೆ ಭಾಳ ಅನುಮಾನ ಅಲ್ಲ ಅತ್ತಿಯರ? ನಾ ಒಂದ್ಸಲ ತಪ್ಪು ಮಾಡಿದ್ದೆ ಅಂತೇಳಿ ಆ ತಪ್ಪು ಜೀವನದಾಗ ಇನ್ನು ನನ್ನ ಉಸಿರಿರೋವರೆಗೂ ನನ್ನ ದೇಹದಾಗ ನಾ ಮಾಡೋದಿಲ್ಲ ರೀ ಅತ್ತಿಯರ. ದಯವಿಟ್ಟು ತಪ್ಪು ತಿಕ್ಕೋಬೇಡ್ರಿ. ನಿಮ್ಗೆ ಹೆಜ್ಜೆ ಹೆಜ್ಜೆಗೆ ನನ್ನ ಮ್ಯಾಗ ಅನುಮಾನ ಪಡಾತ್ರ ನನಗೆ ಈ ಮನ್ಯಾಗ ಉಸಿರು ಗಡ್ದಂಗೆ ಆಕತಿ. ಹೆಂಗಿರ್ಬೇಕಂತೇಳಿ ಗೊತ್ತಾಗಲ್ಲ. ನಿಮ್ಮ ಕಾಲು ಬೀಳ್ತೇನೆ, ಅನುಮಾನ ಪಡಬೇಡ್ರಿ. ನಾನು ಯಾವತ್ತೂ ಅಂತ ಕೆಲಸ ಮಾಡಂಗಿಲ್ಲ ರೀ ಅತ್ತಿಯರ. ನಂಗೀಗ ಅದ್ರ ಬಗ್ಗೆ ಪಶ್ಚಾತ್ತಾಪ ಆಗೈತಿ. ಆಯ್ತಾಯ್ತು, ಅಳಬೇಡ, ಹೋಗಿ ಚಾ ನೀನು ಹಾಕೊಂಡು ಹೋಗು. ಚಾ ಹಾಕ್ಕೊಂಡೋಗು ಒಂದು ವಿಚಾರ ಕಲ್ರಿ ಅತ್ತಿಯರ. ನೀವು ಯಾಕೆ ಈ ಮನೆಗೆ ನಾನು ಬಂದಾಗಿಂದನೂ ಹಿಂಗೆ ಅನುಮಾನ ಪಡ್ತಿರ್ತೀರಿ, ಅದೇ ನಂಗೆ ಬೇಜಾರಾಗಿರೋದು. ಅದಕ್ಕೆ ಅನುಮಾನ ಪಡಬೇಡ್ರಿ ಅತ್ತಿಯರ, ನಿಮ್ಮ ಕಾಲು ಬೀಳ್ತೀನಿ. ನನಗೊಂಥರ ಉಸಿರು ಗಡ್ದಂಗೆ ಆಗತೈತಿ. ನನಗೆ ಹೆಂಗೆ ನಾನು ಬದುಕಲಿ ಅನ್ನೋದು ನಂಗೆ ತಿಳಿವಲ್ದಾಗೈತಿ. ಅದಕ್ಕೆ ನನಗೆ ಅನುಮಾನ ಪಡಬೇಡ್ರಿ. ತಪ್ಪು ಒಂದ್ಸಲ ಆಗೈತೆ ಮನುಷ್ಯನಿಂದ, ಮತ್ತೆ ಮತ್ತೆ ಅದನ್ನ ನಾ ಮಾಡಂಗಿಲ್ರಿ ಅತ್ತಿಯರ. ಆಯ್ತು ಬಿಡವ, ಬೇಜಾರು ಮಾಡ್ಕೋಬೇಡ. ಅದು ನಂಗೆ ಗೊತ್ತಾಗಲಿಲ್ಲ. ಮತ್ತೆ ಆ ಥರ ಮಾಡ್ಗಿಡಿದ್ರೆ ಊರಾಗ ಮರ್ಯಾದೆ ಹೋಗತ್ತಲ್ಲ, ಇನ್ನು ನಾನು ಜೀವದರ್ಸ್ಲ ಇರೋಕ್ಕಾಗಲ್ಲ. ಅದಕ್ಕೆ ನನಗೆ ಈ ಊರಾಗ ನನ್ನ ಗಂಡ ಭಾಳ ಮರ್ಯಾದೆ ಇಟ್ಕೊಂಡು ಬದುಕಿದಂಥವ. ಹಿಂಗೆ ಈ ಥರ ಇತ್ತು ಹಿಂಗೆ ಅಂತ ಗೊತ್ತಾದ್ರೆ ಜೀವ ಇಟ್ಕೊಂಡು ಇರೋಕ್ಕಾಗಲ್ಲವ. ಅದಕ್ಕೆ ಏನು ಮತ್ತಿಲ್ಲಿ ಹಂಗೆ ಮಾಡಿಗಿಡಿಯಲ್ಲ ಅನ್ನೋ ಇದಕ್ಕೆ ಇದು ಮಾಡಿದೆ. ನೀ ಮಾಡಲ್ಲ ಅನ್ನತ್ತಿಲ್ಲ ನೋಡು, ಅದೇ ನಂಬಿಕೆ ಮೇಲೆ ನಾನು ನಿನ್ನ ಕೈ ಬಿಡ್ತೇನೆ ಈಗ. ಆದ್ರೆ ನೀ ಹೇಳ್ತೇನಲ್ಲ, ನಾನು ಯಾವತ್ತೂ ತಲೆ ತಗ್ಸೋ ಕೆಲಸ ಮಾಡಬೇಡವ. ಏನು? ಹ್ಞೂ ಇಲ್ರಿ ಅತ್ತಿರ, ನಾ ಮಾಡಲ್ಲ, ನೀವು ತಲೆ ಕೆಡಿಸ್ಕೋಬೇಡ್ರಿ. ಆಯ್ತು ಹೋಗಿ ಚಾ ಕೊಡೋ. ಏನಪ್ಪ ಮಾಡಲ್ಲ ಅಂತಾಳ, ಅನ್ಮಾನ ಪಡಬೇಡ ಅಂತಾಳ. ಇದನ್ನ ಏನಾರ ಈಗ ಮತ್ತೆ ಮಗನ ಮುಂದೆ ಹೇಳಿದರೆ ಮಗ್ಗ ಬೇಜಾರಾಕತ್ತಲ್ಲ ಅಂತೇಳಿ ಬಾಯಿ ಮುಚ್ಕೊಂಡಿರೋದಾತ.